ಸರಿಗ ರೀ ನಾನೊಬ್ಬ ಡಿಗ್ರಿ ಓದ್ದೆ ಅವ್ನು ಪೂರ ಓದಕ್ ಪೂರಾ ಬರೆಯಕ್ಕೂ ಬರೆಯದ ಬರೆಯೋದನ್ನು ನೋಡಕ್ ನಿಮ್ಮ ಮಾಧ್ಯಮದವರಿಗೂ ಇಲ್ಲ ಮತ್ತು ಆ ಇವ್ರಿಗೂ ಯಾರೋ ವಿಡಿಯೋ ಮಾಡಿ ಕೊಟ್ಟ ಬಿಟ್ಟನಲ್ಲ ಅವನಿಗೂನು ಇದಿಲ್ಲ ಏನು ತಾಳ್ಮೆ ಅಷ್ಟು ದಡ್ಡನೇನಲ್ಲ ನಾನು ನಾನೊಬ್ಬ ಡಿಗ್ರಿ ಮಾಧ್ಯಮ ಓದಿದ್ದೀನಿ ಬರಿಬೇಕು ಬರಿಬೇಕನ್ನೋದು ಕಾಮನ್ ಸೆನ್ಸ್ ನನಗೂ ಇದೆ ಈಗ ಇಷ್ಟ ತನಕ ಓದಿದ್ಯಾಲ ಏನು ತಪ್ಪು ತಪ್ಪು ಓದಿದ್ಯ ಹನ್ನೆರಡನೇ ವರ್ಷ ಜಿಲ್ಲೆಯೊಳಗ ಆಗಸ್ಟ್ ಹದಿನೈದಂದು ಜನವರಿ ಇಪ್ಪತ್ತಾರು ಎಲ್ಲವನ್ನ ನಾನೇ ಓದು ಭಾಷಣ ಮಾಡ್ತೀನಿ ನಿಮ್ಮಲ್ಲಿ ಯಾವ್ದಾದ್ರು ಊರೊಳಗ ಓದಿದ್ದೆ ಯಾವ್ದಾದ್ರು ತಪ್ಪು ಓದಿದ್ದೆ ಅಂದ್ರೆ ಇದೇನಾ ಉದಾಹರಣೆ ಕ್ಷೇತ್ರ ಹೋಗಿ ಅಂದ್ರೆ ಬೇರೆ ಹೆಸರು ಹೇಳಿದಿನ ನೋಡಿ ನಾನು ಯಾರನ್ನು ದ್ವೇಷ ಮಾಡಕ್ಕೋಲ್ಲ ನೀವು ವಾಸ್ತವ ಸತ್ಯ ನನ್ನ ಎಬಿಲಿಟಿ ನೋಡ್ಕೊಂಡು ಮಾತಾಡಿ ಎರಡೂವರೆ ವರ್ಷದೊಳಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆನ ಯಾವ ರೀತಿ ನಿರ್ವಹಣೆ ಮಾಡಿದ್ದೀನಿ ಅನ್ನೋದನ್ನು ಕೇಳಿ ಒಬ್ಬ ಸಾಹಿತಿ ನಾನು ಒಂಬರ್ ಮನೆ ಒಂದು ಮನೆಗೆ ಹೋಗಿದ್ದೆ ನನ್ನ ನನ್ನ ನಾನು ನಾನು ದೊಡ್ಡವನಂತ ನಾನು ಹೇಳ್ಕೊಳ ಎಂದೂ ಹೇಳ್ಕೋಳಕೆ ಇಷ್ಟಪಟ್ಟಾಗಲ್ಲ ನಾನು ಒಬ್ಬ ಸಾಹಿತಿ ಹೇಳಿದ್ರು ಹೆಸರು ಹೇಳ್ತೀನಿ ಅವ್ರದ್ದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ನಿರ್ವಹಣೆ ಮಾಡಿದ್ದು ಪ್ರಮುಖರೊಳಗ ಮೂವರು ಇಬ್ಬರಿದ್ರೆ ಅದ್ರಾಗ ಮುರ್ಯದವನ್ ಏನು ಅಂತಂದ್ರು ನಮ್ ಸಿಡಿ ಪೋ ಇಲ್ಲೇ ಅದ ಮುಂದೆ ನಾನು ಏನ್ ತಪ್ಪರ್ತಿದಿನ ಸಿಡಿ ಪೋ ಇಲ್ಲಿ ನಮ್ ಅಧಿಕಾರಿಗಳು ಇಲ್ಲೇ ಅದನ್ನ ಇದಂದ್ರೆ ತಂಗಡಿಗೆ ಇದು ಏನು ಸಿಗಕಲ್ಲ ಅಂತ ಅಸಹಾಯಕರಾಗಬೇಡಿ ತಂಗಡಿಗೆ ವಾಸ್ತವ ಇಷ್ಟೆಲ್ಲ ಪ್ರತಿ ಪ್ರತಿಯೊಂದು ಹಳ್ಳಿಗೆ ಭೇಟಿ ಅಂದ್ರೆ ಜನರು ನನಗೆ ಪ್ರೀತಿ ವಿಶ್ವಾಸದಿಂದ ಯಾಕೆ ಬರಕತ್ತಾರ ನನ್ ಮೇಲೆ ಬರಕತ್ತಾರ ನನ್ ಮೇಲೆ ಸಿಟಿದಕ್ ಬರಕತ್ತಾರ ನನಗೆ ನಾನ್ ಕೆಲಸ ಹೆಂಗ್ ಮಾಡ್ತೀನಿ ಅನ್ನೋದು ಈ ರಾಜ್ಯ ಈ ಕ್ಷೇತ್ರ ಜನರಿಗೆ ಅರಿವಿದೆ ಈ ಕ್ಷೇತ್ರ ಜನರಿಗೆ ವಾಸ್ತವ ಸತ್ಯ ಗೊತ್ತಿದೆ ಹಿಂಗಾಗಿ ಜನರು ನನ್ನ ಹತ್ರ ಪ್ರೀತಿ ವಿಶ್ವಾಸ ಈಗ ಕನ್ನಡ ಸಂಸ್ಕೃತಿ ಇಲಾಖೆ ಒಳಗ ಅಧಿಕಾರಿ ಇಲ್ಲದ ನಾನೇನೋ ಹೇಳಿಲ್ಲ ಅಧಿಕಾರಿಗೆ ಬರೋವತ್ತನೆಗೂ ಇದ್ದ ಬರೋವತ್ತನೆ ಬರಸವತ್ನಿಗೂ ಹೇಳಿದ ನಾನು ಏನೋ ಬರೆಯಕ್ಕಿದ್ದ ಬೇರೆ ಅವ್ರೆಲ್ಲರೂ ಸೇರಿ ಶುಭವಾಗಲಿ ಅಂತ ಬರೀರಿ ಅಂತ ಅಂದ್ರು ಶುಭವಾಗ್ಲಿಂತ ಬರೆದು ಮೇಲೆ ಬರ್ದು ಒತ್ತು ಸ್ವಲ್ಪ ನಾನು ಇದು ಸತ್ಯ ನಾನು ಒಂದೇ ಒಂದು ಕೇಳ್ತೀನಿ ಅಫ್ಕೋರ್ಸ್ ಗಲೀಲೆ ಇರ್ಬಹುದು ಇಲ್ಲ ಟೆನ್ಶನ್ದಿರ್ಬಹುದು ಬೇರೆ ಏನಾದ್ರು ಇರಬಹುದು ಅದಲ್ಲ ನಾನು ಹೇಳೋದು ಆದ್ರೆ ಅಕ್ಷರ ತಂಗಡಿಗೆ ತಂಗಡಿಗಿಲ್ಲ ಯಾರೋ ಒಬ್ಬನ್ ಕೇಳಕತ್ತೇನೋ ನಾನು ಉತ್ತರ ಕೊಡ್ಬೋದು ಈಗ ಬಹಳ ಚೆನ್ನಾಗಿ ಯಾರ್ಯಾರು ಇಲಾಖೆ ಏನೇನ್ ಕೆಲಸ ಮಾಡಿ ಇರ್ತೈತೆ ಅದನ್ನ ಮಾಡೋದು ಮಾಡ್ತಾರ ಅದನ್ನ ನಾನು ಅನ್ನಕ್ಕೆ ಇಷ್ಟಪಡಂಗಿಲ್ಲ ಬಟ್ ನನಗೂ ಆ ಕಾಮನ್ ಸೆನ್ಸ್ ಇದೆ ಅಷ್ಟು ದೊಡ್ಡನ ಅಲ್ಲ ಇದು ಹನ್ನೆರಡನೇ ವರ್ಷ ರಾಜಕಾರಣ ಇರಕತ್ತಿ ನಾನು ಈ ಕ್ಷೇತ್ರ ಜನರಿಗೆ ಗೊತ್ತಿಲ್ಲ ಕನ್ನಡ ಎಷ್ಟು ಬರ್ತೈತಿ ಇಂಗ್ಲಿಷ್ ಎಷ್ಟು ಬರ್ತೈತಿ ಅನ್ನೋದು ಈ ಕ್ಷೇತ್ರ ಜನರಿಗೆ ಗೊತ್ತಿಲ್ಲ ಈ ರಾಜ್ಯದ ಜನರಿಗೆ ಗೊತ್ತಿಲ್ಲ ನೋಡ್ರಿ ನಾನು ಎಸ್ ಸಿ ಓದಿದ್ದೀನಿ ನನಗೊಂದು ಕಾಮನ್ ಸೆನ್ಸ್ ಇದೆ ಮನುಷ್ಯನ್ ತಾಳ್ಮೆ ಪರೀಕ್ಷೆ ಮಾಡಬಾರ್ದು ಮತ್ತೆ ಯಾರು ಹೇಳ್ತಾರಲ್ಲ ಅವ್ರನ್ನ ಓಪನ್ ಆಪ್ಷನ್ ಇನ್ನು ಬಾ ಅಂತ ಕರಿಬೇಕಾಗತ್ತೆ ನೀನೇನ್ ಬರಿ ಅಂತ ನಾನು ಬರ್ತೀನಿ ಇಲ್ಲ ನೀನ್ ಏನ್ ಅಂತ ಕೇಳ ನಾನು ಹೇಳ್ತೀನಿ ಅದನ್ನ ಬರಿ ಅಂತಂದು ಇನ್ನು ಓಪನ್ ಆಪ್ಷನ್ ಇಡಬೇಕಾದಂತ ಪರಿಸ್ಥಿತಿ ಬಂದ್ರು ಆಶ್ಚರ್ಯ ಪಡೆಯ